ಅಣ್ಣ ಏನ್ರಿ ಕಿಮ್ಮತ್ತ? ಅಣ್ಣ ಏನ್ರಿ ಕಿಮ್ಮತ್ತ? ಬೈ ಕಡೆ ರೈಬಾಗ್ ದನಗಳ ಜಾತ್ರೆ ಕಿಲಾರಿ ಜಾತಿವಂತ. ಬಂದ್ ಮಾಡಿದೇನ? ಅದ್ನ್ಯಾಗ ಬಂದ್ ಮಾಡಿದೆ?
ಚಲೋ ಇರ್ತಾರೆ ಬಂದ ಮತ್ತೆ.
ಏ ಹಿಡ್ಕೊ ಇಲ್ಲಿ. ಏ ಕ್ಯಾಮ್ರಾ
ನಿಮ್ದು ಫೋಟೋ ತೆಗಿ ಒಂದು.
ಮತ್ತೆ ನಿಮ್ಮ ಹೊರಗಳು ನಿಂದ್ರ ಬ.
ಮತ್ತೆ ಈ ಕಡೆ ನಿಂದ್ರ ಬಾ.
ಹಾ,
ಪೇಪರ್ದಾಗ ಬಿಡೋದು, ಪೇಪರ್ದಾಗ ಬಿಡೋದು.
ಯಾವ್ರು ಮತ್ತೆ ಹೊರಗಳು?
ಇವ್ರಿ
ಏನ್ ಹೇಳಿರಿ ಕಿಮ್ಮತ್ ರೀ?
ಹಾ.
ಅವಕ್ಕೆ 55 ಹೇಳ್ತೇವೆ.
55 ರೀ. ಎಷ್ಟ್ ಬಂದ್ರ ಕುಡುದ್ರಿ ಲಾಸ್ಟ್?
52.
ಸರಿ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
72 599 210 10.
72 ರೀ. 599 ರೀ. 210 10. ಯಾರು ಹೊರಗೊಳ್ರಿ? ಏನ್ ಹೇಳಿರಿ ಕಿಮ್ಮತ್ ರೀ? ಯಾವ್ರು ರೀ? ಎಷ್ಟ್ ಬಂದ್ರ ಕೊಡ್ತೀರಿ ಲಾಸ್ಟ್ ರೀ? ಮೊಬೈಲ್ ನಂಬರ್ ಹೇಳ್ರಿ. ಹಾಂ, 96 ರೀ 86 01 32 19. ಇವು ಯಾರು ರೀ? ಯಾರು ಹೊರಗೊಳ್ರಿ? ಯಾವ್ರವನ? ಏನ್ ಹೇಳಿರಿ ಕಿಮ್ಮತ್ ರೀ? ಎಷ್ಟ್ ಬಂದ್ರ ಕೊಡ್ತೀರಿ ಲಾಸ್ಟ್ ರೀ? ಮೊಬೈಲ್ ನಂಬರ್ ಹೇಳ್ರಿ. 63 60 40 20 72.
ಏ ಬಾ. ರೈಬಾಗ್ ದನಗಳ ಜಾತ್ರೆ. ನಮಸ್ಕಾರ ಅಣ್ಣ. ಏನ್ ಹುರಿಗಳು ತೊಗೊಂಬಂದಿದ್ರಿ? ಏ ವಿಡಿಯೋ ಮಾಡಾಕ್ತಿದೇವ್ರಿ. ಬಂದ್ ಮಾಡೋದು ಚಾಲು ಮಾಡೋದು ಮಾಡಾಕ್ತೀವಲ್ಲ. ಯಾವ್ರು ಅಣ್ಣ ಹೊರಗಳು?
काय?
ಸಾಂಗೋಲ. ಏನ್ ಹೇಳಿರಿ ಅಣ್ಣ ಕಿಮ್ಮತ್? ಹಾ, ಜೋಡಿ 55. ಲಾಸ್ಟ್ ಏಟ್ ಬಂದ್ರ ಕೊಡ್ತೀರಿ? 40. ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ. 9741266546. ಇವೆಲ್ಲ ನಿಮ್ಮ ಅಣ್ಣ? Thanks ಅಣ್ಣ.
ಐತ್ಲಾ.
ಯಾವ್ರು ಅಣ್ಣ ಹುಡುಗರು?
सांगोला.
ಸಾಂಗೋಲ. ಏನ್ ಹೇಳಿರಣ್ಣ ಕಿಮ್ಮತ್ತ?
एकाच जोडीचं.
ಜೋಡಿ.
म्हणजे एकच काय सांगता? त्याचं? ते पुढं
ಜೋಡಿ ಏನ್ ಹೇಳಿರಣ್ಣ?
जोडीचं जोडी काय सांगता? बघ किती सांगता? काय बघून एक रेट करा. बघून करा. चॅनल करताय.
ಸಣ್ಣ ಸಣ್ಣ ಕರ್ಗೊಳದಾವ ನೋಡ್ರಿ. ಈ ಕಡೆ ಫುಲ್ ಬರ್ತಿ ಜೋರ್ ಕುಡಿ ರಾಯಬಾಗ್ ಸಂತಿ. ಪ್ರತಿ ಗುರುವಾರಕ್ಕೊಮ್ಮೆ ಕೊಡ್ತೈತ್ರಿ, ಫುಲ್ ಭರ್ಜರಿ.